ಟ್ರಸ್ಟ್ ಮತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳ ನಡುವಿನ ಭಿನ್ನಾಭಿಪ್ರಾಯ ಪಂಚಮಸಾಲಿ ನಾಲ್ಕನೇ ಪೀಠದ ಹುಟ್ಟಿಗೆ ಮುನ್ನಡಿ ಬರೆಯುತ್ತಾ? ಯಾಕಂದ್ರೆ ಈಗ ಆಲ್ರೆಡಿ ಮೂರು ಪೀಠಗಳಿದ್ದಾವೆ. ಒಂದು ಹರಿಹರದ ಪೀಠ, ಕೂಡಲ ಸಂಗಮದ ಪೀಠ, ಜಮಖಂಡಿ ಪೀಠ. ಈಗ ನಾಲ್ಕನೇ ಪೀಠ ಆರಂಭ ಆಗುತ್ತಾ? ಶ್ರೀಗಳನ್ನು ಪೀಠದಿಂದ ಹೊರ ಹಾಕಿದ್ರೆ ಇಲ್ಲವೇ ಶ್ರೀಗಳು ಅವರಾಗಿಯೇ ಹೊರ ಹೋದರೆ ಮತ್ತೊಂದು ಪೀಠದ ರಚನೆ ಮಾಡಬಹುದು ಅಂತ ಹೇಳಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಬಸವ ಮೃತ್ಯುಂಜಯ ಶ್ರೀಗಳನ್ನು ಅಲ್ಲಿಂದ ಆ ಪೀಠದಿಂದ ಕೆಳಗಿಳಿಸಬೇಕು ಅಂತ ಹೇಳಿ, ಪೀಠವರೋಹಣ ಮಾಡಬೇಕು ಅಂತ ಹೇಳಿ ಅವರನ್ನ ಹೇಗಾದರೂ ಮಾಡಿ ಕೆಳಗಿಳಿಸಬೇಕು ಅನ್ನುವುದು ನಿರಂತರ ಪ್ರಯತ್ನ ಸಾಗ್ತಾ ಇದೆ. ಕೂಡಲ ಸಂಗಮದ ಶ್ರೀಗಳು ಹಾಗೂ ಟ್ರಸ್ಟ್ ನಡುವೆ ಭಿನ್ನಮತ ತಾರಕಕ್ಕೇರಿದೆ. ಹೀಗಾಗಿ ನಾಲ್ಕನೇ ಪೀಠದ ಹುಟ್ಟಿಗೆ ಕಾರಣವಾಗುತ್ತಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀಗಳಿಗೆ ನೋಟಿಸ್ ನೀಡಿತ್ತು ಪಂಚಮಸಾಲಿ ಟ್ರಸ್ಟ್. ಇದೀಗ ಮತ್ತೊಂದು ಶ್ರೀಗಳು ಹಾಗೂ ಟ್ರಸ್ಟ್ ನಡುವೆ ಭಿನ್ನಮತ ಶುರುವಾಗಿದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗಾಗಲೇ ಹುನಗುಂದದ ಶಾಸಕ ವಿಜಯಾನಂದ ಕಾಶಪ್ಪನವರ್ ನೇರವಾಗಿ ಹೇಳಿದ್ದಾರೆ, ಜಯಬಸವ ಮೃತ್ಯುಂಜಯ ಸ್ವಾಮೀಜಿಗಳನ್ನು ಕೆಳಗಿಳಿಸ್ತೀವಿ ಅಂತ ಹೇಳಿದ್ದಾರೆ. ಕೆಳಗಿಳಿಸಿದ್ದೇ ಆದರೆ ಆ ಪೀಠದಲ್ಲಿ ಮತ್ತೊಬ್ಬ ಸ್ವಾಮೀಜಿಯನ್ನು ತಂದು ಕೂರಿಸುವಂಥ ಪ್ರಯತ್ನ ಆಗುತ್ತೋ ಅಥವಾ ನಾಲ್ಕನೇ ಪೀಠ ರಚನೆ ಮಾಡಿ ಅಲ್ಲಿ ಹೊಸ ಸ್ವಾಮೀಜಿಯನ್ನು ಆ ಪೀಠದ ಮೇಲೆ ಕೂರಿಸುವಂಥ ಪ್ರಯತ್ನ ಆಗುತ್ತೋ ನೋಡಬೇಕಾಗಿದೆ. ಬಟ್ ಇಲ್ಲಿ ಖಂಡಿತವಾಗಿಯೂ ಟ್ರಸ್ಟ್ ಹಾಗೂ ಸ್ವಾಮೀಜಿಗಳ ನಡುವಿನ ಕಿತ್ತಾಟ, ಭಿನ್ನಾಭಿಪ್ರಾಯಗಳು ಈ ಹಂತಕ್ಕೆ ತಂದು ನಿಂತಿದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಎಲ್ಲಪ್ಪ, ನೋಡೋಣ.
ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಪ್ರಬಲ ಸಮುದಾಯ ಅಂದರೆ ಅದು ಲಿಂಗಾಯತ ಪಂಚಮಸಾಲಿ ಸಮುದಾಯ. ಈ ಒಂದು ಸಮುದಾಯದಲ್ಲಿ ಇವತ್ತು ಬಿರುಕು ಉಂಟಾಗಿದೆ. ರಾಜಕೀಯ ಕೆಸರಾಚಾಟ ಇಲ್ಲಿ ಅಂತಂದರೆ ಮುಂದುವರೆದಿದೆ. ಯಾಕಂದರೆ ಕೂಡಲ ಸಂಗಮ, ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಒಂದು ಪಂಚಮಸಾಲಿ ಟ್ರಸ್ಟ್ ಹುಟ್ಟುಕೊಳ್ಳುತ್ತೆ ಮೊಟ್ಟ ಮೊದಲ ಬಾರಿಗೆ ಎರಡು ಸಾವಿರದ ಎಂಟು ಫೆಬ್ರವರಿ ಒಂಬತ್ತು ಅವತ್ತು ಹುಟ್ಟಿಕೊಂಡಂತಹ ಟ್ರಸ್ಟ್ ಇಲ್ಲಿ ಅಂತಂದರೆ ನಮ್ಮ ಸಮುದಾಯಕ್ಕೆ ಓರ್ವ ಗುರುಗಳು ಬೇಕು, ಓರ್ವ ಸ್ವಾಮೀಜಿಗಳು ಬೇಕು ಅಂತೇಳಿ ಜಯ ಮೃತ್ಯುಂಜಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳನ್ನ ಕರೆದುಕೊಂಡು ಬಂದು ಇಲ್ಲಿ ಅಂದರೆ ಸಮುದಾಯದ ಗುರುಗಳನ್ನಾಗಿ ಮಾಡ್ತಾರೆ. ಮಾಡಿಕೊಂಡ ನಂತರ ಇಲ್ಲಿವರೆಗೂ ಸಹ ಇಲ್ಲಿ ಅಂದರೆ ಬಹಳಷ್ಟು ಇಲ್ಲಿದ್ರೆ ಅಚ್ಚುಕಟ್ಟಾಗಿ ಸಮುದಾಯಕ್ಕಾಗಿ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೋರಾಟವನ್ನು ಮಾಡಿದರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಪಂಚಮಸಾಲಿ ಟ್ರಸ್ಟ್ ಇಲ್ಲಿ ಅಂತಾರೆ ಪ ಇಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತು, ನೀವು ಸಮಾಜದ ಪರ ಕೆಲಸ ಮಾಡಿ ಇಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗಬೇಡಿ ಅಂತೇಳಿ. ಆದರೆ ಆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಇಲ್ಲಿ ಅಂದರೆ ಮೀಸಲಾತಿಗಾಗಿ ಬೆಂಗಳೂರು ಅಂದರೆ ಬಾ ಇದೇ ಒಂದು ಜ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ದೊಡ್ಡದಂಥ ಏಳ್ನೂರ ಐವತ್ತು ಕಿಲೋಮೀಟರ್ ಒಂದು ಬೃಹತ್ ಪಾದಯಾತ್ರೆ ಆಯಿತು. ಇದರ ನಡುವೆ ಇಲ್ಲಿ ಅಂದರೆ ಬೆಳಗಾವಿಯ ಸುವರ್ಣಸೌಧಕ್ಕೂ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಇದೇ ಜಯಮೃತ್ಯುಂಜಯ ಸ್ವಾಮೀಜಿಗಳು ಮಾಡಿದರು. ಇದರ ನಡುವೆ ಇಲ್ಲಿ ಅಂತಂದರೆ ಈಗ ಬಂದಿದ್ದು ಏನು ಅಂತಂದರೆ ಪರ್ಯಾಯ ಸ್ವಾಮೀಜಿಯನ್ನು ಮಾಡಲಿಕ್ಕೆ ಇವತ್ತು ಪಂಚಮಸಾಲಿ ಟ್ರಸ್ಟ್ ಇಲ್ಲಿ ಅಂತಂದರೆ ಮಾಡಲು ಹೊರಟಿದೆ. ಮೊದಲಿಗೆ ಇಲ್ಲಿ ಅಂದರೆ ಪಂಚಮಸಾಲಿ ಸಮುದಾಯ ಟ್ರಸ್ಟ್ನ ಅಧ್ಯಕ್ಷರಾದಂಥವರು ಪ್ರಭಣ್ಣ ಹುಣಸಿಕಟ್ಟಿ. ಆದರೆ ಇತ್ತೀಚೆಗೆ ಇಲ್ಲಿ ಅಂದರೆ ವಿಜಯ ಶಾಸಕ ವಿಜಯಾನಂದ ಕಾಶಪ್ಪನವರು ಟ್ರಸ್ಟ್ ಅಧ್ಯಕ್ಷರಾಗ್ತಾರೆ. ಟ್ರಸ್ಟ್ ಅಧ್ಯಕ್ಷರಾದ ನಂತರ ಇಲ್ಲಿ ಅಂತಂದರೆ ಇದೇ ಒಂದು ಕೂಡಲ ಸಂಗಮ ಪಂಚಮಸಾಲಿ ಪೀಠಕ್ಕೆ ಪರ್ಯಾಯ ಸ್ವಾಮೀಜಿಯನ್ನು ನಾವು ನೇಮಕ ಮಾಡ್ತೀವಿ, ಈ ಸ್ವಾಮೀಜಿಗಳನ್ನ ಯಾವುದೇ ಕಾರಣಕ್ಕೆ ಹೊರಗೆ ಹಾಕುವುದಿಲ್ಲ ಅಂತೇಳಿ ಒಂದು ಖಡಕ್ಕಾಗಿ ಇಲ್ಲಿ ಅಂದರೆ ವಿಜಯಾನಂದ ಕಾಶಪ್ಪನವರು ಹೇಳಿದರೆ. ಕಾಶಪ್ಪನವರ ಕೊಡುಗೆ ಇಲ್ಲಿ ಅಂತಂದರೆ ಇದೇ ಒಂದು ಕೂಡಲ ಸಂಗಮ ಪೀಠಕ್ಕೆ ಏನಿದೆ, ನಾನು ಇಲ್ಲಿ ಅಂದರೆ ಒಂದು ಕೋಟಿ ರೂಪಾಯಿ ಯಡಿಯೂರಪ್ಪನವರಿಂದ ಕೊಡಿಸಿದ್ದೀನಿ. ಸ್ವತಃ ಇಲ್ಲಿ ಅಂತಂದರೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಐವತ್ತು ಲಕ್ಷ ರೂಪಾಯಿಯನ್ನ ಈ ಪೀಠಕ್ಕೆ ಕೊಡಿಸಿದ್ದೀನಿ. ಕಾಶಪ್ಪನ ಕಾಶಪ್ಪನವರು ಈ ಒಂದು ಕೂಡಲ ಸಂಗಮ ಪೀಠಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಇಲ್ಲಿ ಕಾಶಪ್ಪನವ್ರಿಗಿಂತ ಹಿರಿಯರು ಇಲ್ಲಿ ಅಂದರೆ ಪಂಚಮಸಾಲಿ ಸಮುದಾಯ ಇದ್ದರೆ ನಾವು ಅವ್ರ ಜೊತೆಗೆ ಇಲ್ಲಿ ಅಂತಂದರೆ ಕುಳಿತು ಮಾತನಾಡ್ತೀವಿ, ಎಲ್ಲವನ್ನೂ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಒಂದು ವೇಳೆ ಸ್ವಾಮಿಗಳಿಗೆ ಇಲ್ಲಿ ಸ್ವಾಮೀಜಿಗಳಿಗೆ ಹೊಂದಾಣಿಕೆ ಆಗದೆ ಹೋದರೆ ಸ್ವಾಮೀಜಿಗಳು ಹೇಳಿದಂತಹ ಜಗದಲ್ಲೇ ಇಲ್ಲಿ ಅಂತಂದರೆ ಮತ್ತೊಂದು ಶಾಖಾ ಮಠವನ್ನು ಕಟ್ತೀವಿ, ಕೂಡಲ ಸಂಗಮ ಪೀಠದ ಪರ್ಯಾಯ ಪರ್ಯಾಯವಾಗಿ ಮತ್ತೊಂದು ಶಾಖಾ ಮಠವನ್ನು ಕಟ್ಟಿ ಇಲ್ಲಿ ಅಂದರೆ ಸ್ವಾಮೀಜಿಗಳು ಅಲ್ಲೇ ಇರ್ತಾರೆ, ಸಮುದಾಯದ ಪರ ಕೆಲಸ ಮಾಡ್ತಾರೆ. ನಾವು ಮೀಸಲಾತಿಗಾಗಿ, ಯಾಕಂದರೆ ಇಲ್ಲಿ ಬಹಳಷ್ಟು ಇಲ್ಲಿ ಅಂದರೆ ನಮ್ಮ ಸಮುದಾಯದಲ್ಲಿ ಜನ ಹಿಂದುಳಿದಂತಹ ಜನ ಇದ್ದಾರೆ, ಆ ಜನರ ಒಂದು ಏಳಿಗೆಗಾಗಿ ಮತ್ತು ಬಡ ಮಕ್ಕಳಿಗಾಗಿ ಇವತ್ತು ಮೀಸಲಾತಿ ಅವಶ್ಯಕ ಇದೆ. ಇದೇ ಒಂದು ಮೀಸಲಾತಿಗಾಗಿ ಜಯಮೂರ್ತಿ ಸ್ವಾಮೀಜಿಗಳು ಮತ್ತೆ ಬೀದಿಗಿಳಿತಾರೆ, ಹೋರಾಟ ಮಾಡ್ತಾರೆ. ನಮಗೆ ಇಲ್ಲಿ ಟ್ರಸ್ಟ್ ಮುಖ್ಯ ಅಲ್ಲ ಅಂತೇಳಿ ಒಂದು ಸಂದೇಶವನ್ನು ಸಿ ಸಿ ಪಾಟೀಲ್ ಅವರು ಇಲ್ಲಿ ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ. ಇದನ್ನೆಲ್ಲವನ್ನು ನೋಡಿದಾಗ ಅಂತಂದರೆ ತಮ್ಮ ತಮ್ಮ ರಾಜಕೀಯ ತಿಕ್ಕಾಟದ ನಡುವೆ ಇವತ್ತು ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಆಗ್ತದೆ. ಹೀಗಾಗಿ ಸಮುದಾಯದ ಜನರ ಆಗ್ರಹವಿಷ್ಟೇ, ನೀವು ನಿಮ್ಮ ಪ್ರತಿ ನಿಮ್ಮಷ್ಟಕ್ಕೆ ನೀವು ಕಚ್ಚಾಡೋದನ್ನು ಬಿಡಿ, ಇಲ್ಲಿ ಸಮುದಾಯದ ಬಡ ಮಕ್ಕಳಿಗಾಗಿ ಕೆಲಸ ಮಾಡಿ ಅಂತೇಳಿ ಸಮುದಾಯ ಜನ ಇವತ್ತು ಎರಡೂ ನಾಯಕರಿಗೂ, ಎರಡೂ ಪಕ್ಷದ ನಾಯಕರಿಗೂ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ.